ಯಾಕೆ ನರೇಂದ್ರ ದನಿ ಮಾತು ಕೊಟ್ಟು ಮತ್ತೇಕೆ ನನ್ನ ಮನೆ ದಾರಿ ತಿಳಿದಿದ್ದಾನೆ ಈ ಮೂಕ ಪ್ರಾಣಿ ಅಂತ ನೀನು ತಿಳಿದುಕೊಂಡಿದ್ದೇನೋ?
ಹೌದು.
ಆದ್ರೆ ನಿನಗೆ ನಾನು ಸೋತಿದ್ದು ತಂಗಿಯ ಬಾಳ ಸುಖಕ್ಕಾಗಿ ಅಲ್ಲ, ಆದ್ರೆ ಎಲ್ಲ ಸೋತದ್ದಕ್ಕಾಗಿ ತಂಗಿಯ ಬಾಳ ಸುಖಕ್ಕಾಗಿ. ಆದ್ರೆ ಮತ್ತೆ ನೀನು ತಂಗಿಯ ಸಂಕಟ ತವರಿಗೆ ಕೇಳಿಸಿದೆಯಲ್ಲ, ಅದಕ್ಕಾಗಿ ನಿನ್ನ ಹಸಿ ರಕ್ತ ಕುಡಿಯಲು ಬಂದಿದ್ದೇನೆ.
ಲೇ, ವಿಷಯ ಗೊತ್ತಿಲ್ಲದೆ ಏನೇನೋ ಬಾಯಿಗೆ ಬಂದಂತೆ ಬಗಳಬೇಡ.
ಯಾಕೆ ಗೊತ್ತಿಲ್ಲ ದನಿ? ನೋಡು, ಆ ನನ್ನ ತಂಗಿ ಪ್ರಥಮ ರಾತ್ರಿ ದಿನ ನಿನ್ನ ತಮ್ಮನೊಂದಿಗೆ ಸಂಸಾರ ಮಾಡುವಾಗ ಇಲ್ಲದ ಸಲ್ಲದ ಬೇರೆಯವರ ಫೋಟೋ ತೆಗೆದುಕೊಂಡವನ ಸ್ನೇಹಿತನೆಂಬ ಸೊಗು ಹಾಕಿ ನಿನ್ನ ತಂಗಿ ನಿನ್ನ ಹೆಂಡತಿ ನನ್ನ ಜೊತೆಗೆ ಎರಡು ವರ್ಷ ಪ್ರೀತಿ ಮಾಡಿ ನನಗೆ ಶೀಲ ಉಣಿಸಿ ಮತ್ತೆ ಮೋಸ ಮಾಡಿ ನಿನ್ನ ಹೆಂಡತಿಯಾಗಿದ್ದಾಳೆ ಅತ್ತ ಸುಳ್ಳು ಹೇಳಿದೆ. ಸುಳ್ಳು ಹೇಳಿ ಮತ್ತು ನಿನ್ನ ತಮ್ಮನ ಕಡೆಯಿಂದ ರಾತ್ರಿ ನನ್ನ ತಂಗಿಯ ಕೊಳ್ಳಲಿರುವ ತಾಳಿ ಹರಿಸಿಕೊಂಡು ಅಣ್ಣ ತಮ್ಮಂದಿರು ನನ್ನ ತಂಗಿಯನ್ನು ಬೀದಿಗೆ ತಳ್ಳಿ ತಂಗಿಯ ಸಂಕಟ ತವರಿಗೆ ಹಾಕಿದ್ದು ನೀವೇ ಅವಲ್ಲವೇ?
ಸುಮ್ಮನೆ ಏನೇನೋ ಕತೆ ಕಟ್ಟಿ ಬಗಳಬೇಡ. ಇಷ್ಟೆಲ್ಲ ಮಾಡಿದ್ದೀನಿ ಅನ್ನೋದಕ್ಕೆ ಏನಾದ್ರೂ ಸಾಕ್ಷಿ ಇದೇನು ನಿನ್ನ ಹತ್ತಿರ?
ಅದನ್ನು ಅಪ್ಪ ಇಲ್ಲ, ಅದನ್ನ ನಾನು ಅದ್ರ ಮಾಡ್ಯಾನ ಮಾಡುದೆಲ್ಲ ಮಾಡಿ ಕೇಸಿ ದೇವ್ರಂತ ಜ್ಯೋತಿಯಮ್ಮನ ಕಣ್ಣಾಗ ನೀರ್ ಹಾಕಿ ಒಬ್ಬರ ಮನೆ ಮುರಿದ್ರಿ ನೀವು.
ಲೇ ಮಗನೇ ಶೆಟ್ಟಿ, ಇದ್ದದ್ದು ನನ್ನ ಮನೆಯಲ್ಲಿ, ತಿಂದಿರುವುದು ನನ್ನ ಅನ್ನವನ್ನು ನನಗೆ ತಿರುಗಿ ಮಾತಾಡ್ತ.
ಧನ್ಯರ, ಕಷ್ಟಪಟ್ಟು ದುಡ್ದನು ಕಷ್ಟಪಟ್ಟು ತಿಂದಿನಿ, ನೀ ನನಗೆ ಪುಗ್ಸಟ್ಟಿ ಕೊಟ್ಟಿಲ್ಲ ಅಂದು ಮಾತ್ರಕ್ಕ ಬೇಕ್ ಬೇಕಾದವ್ರನ್ನ ಏನ್ ಬೇಕಾದ್ರೂ ಮಾಡಿದ್ರು ನಾ ನೋಡ್ಕೊಂಡ್ ಸುಮ್ಮಿರೋದಂತ ಆಗಲ್ಲ.
ಮಿಸ್ಟರ್ ನರೇಂದ್ರ, ಮಾಡು ಹಲ್ಕಟ್ಗಿರಿ ಕೆಲಸ ಮಾಡಿ ಮತ್ತೆ ಇದ್ದ ಮಾತಿದ್ದಂಗ ಮಾತಾಡಿದ್ರ ನಿನ್ನ ಎದೆಗೆ ಬಂದು ಒದ್ದಂಗ ಆತಲ್ಲ. ನೋಡು, ನೀನು ಯಾವ ಕಾರಣಕ್ಕಾಗಿ ನನ್ನ ಎತ್ತುಗಳನ್ನು ಸುಟ್ಟು ಹಾಕಿದೆ, ಯಾವ ಕಾರಣಕ್ಕಾಗಿ ನನ್ನ ತಂಗಿಯ ಸಂಸಾರವನ್ನು ನುಚ್ಚು ನೂರು ಮಾಡಿದೆ? ಹಾ, ನಿನ್ನ ಆತ್ಮಸಾಕ್ಷಿಯಾಗಿ ಮೊದಲು ಹೇಳು.
ನೋಡು ರಾಜೇಶ್, ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸು. ಯಾಕಂದ್ರೆ ಪ್ರತಿ ವರ್ಷ ನಿನ್ನ ಎತ್ತುಗಳು ಷರತ್ತಿನಲ್ಲಿ ಗೆಲುವು ಸಾಧಿಸ್ತಾನೆ ಬರ್ತಾ ಇದ್ವು. ಆಗ ನನಗೆ ಮುಖಭಂಗ ಆಗ್ತಾ ಇತ್ತು. ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅದೊಂದು ಕಾರಣ ಇಟ್ಕೊಂಡು ಸೋಲಿಲ್ಲದ ಸರ್ದಾರನಾಗಿ ಆ ನಿನ್ನ ಗೆಲುವಿನ ಓಟವನ್ನು ನಿಲ್ಲಿಸಬೇಕಂತ ಇಷ್ಟೆಲ್ಲ ಕುತಂತ್ರಗಳನ್ನು ನಾನು ಮಾಡಿದೆ. ದಯವಿಟ್ಟು ನಂದು ತಪ್ಪಾಯ್ತು.
ನರೇಂದ್ರ, ಸೋಲಿಲ್ಲದ ಸರ್ದಾರನಿಗೆ ನೀನು ತಲೆಬಾಗಿದ್ದಿ ಅಂದಾಗ ನಿನ್ನ ಬಿಟ್ಟು ಬಿಡಲು ನಾನೇನು ಬೆರಳಿಸಿ ಬಚ್ಚ ಅಲ್ಲ. ಹೇಗೆ ನಾನು ನನ್ನ ತಂಗಿಯನ್ನು ನಿನ್ನ ತಮ್ಮನಿಗೆ ತೆಗೆದುಕೊಂಡು ಮದುವೆ ಮಾಡು ಅಂತ ನಿನ್ನ ಮನೆಗೆ ಕಾಲಿಟ್ಟಾಗ ಸೋಲಿಲ್ಲದ ಸರ್ದಾರನನ್ನು ಸೋಲಿಸಬೇಕಂತ ಮೂರು ಕರಾರ್ ಕಂಡೀಷನ್ ಹಾಕಿ ನೀನು ಗೆದ್ದು ನಗೆ ಬೀರಿದೆಯಲ್ಲ. ಈಗ ನಾನು ಕೇಳುವ ಮೂರು ಕರಾರ್ ಕಂಡೀಷನ್ಗೆ ನೀನು ಒಪ್ಕೋಬೇಕು.
ಆಯ್ತು ರಾಜೇಶ್, ಒಪ್ಕೋತೀನಿ. ನನ್ನ ಮನಸ್ಸಾಕ್ಷಿಯಾಗಿ ಒಪ್ಕೋತೀನಿ.
ಹಾಗಾದ್ರೆ ಮೊದಲು ಸರತಿಗೆ ಒಪ್ಪೋಕ್ಕಿಂತ ಮೊದಲು ಆ ನನ್ನ ತಂಗಿ ಹಾಗೂ ನಿನ್ನ ತಮ್ಮ ಪ್ರಥಮ ರಾತ್ರಿ ದಿನ ಹಾಲು ಸಕ್ಕರೆಯನ್ನು ಬೆರೆಸಿ ಸಕ್ಕರೆ ಹಾಲಿನಿಂದ ಸಂಸಾರ ಸುಗಮವಾಗಿ ಸಾಗಲೆಂದು ಹಾಲು ಸವಿಯುವಾಗ ಆ ನಿನ್ನ ತಮ್ಮನಿಗೆ ಫೋನ್ ಮಾಡಿದ್ದು ಯಾರು?
ನಾನೇ ಮಾಡಿದ್ದು. ನನ್ನ ತಮ್ಮ ನನ್ನ ಸ್ನೇಹಿತ ಫೋನ್ ಮಾಡಿದ್ದಾನೆ ಅಂತ ಆ ಸುಳ್ಳು ವಿಷಯವನ್ನು ನಂಬಿಬಿಟ್ಟ. ನಂಬಿ ತನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಿರುವ ತನ್ನ ಹೆಂಡತಿಯನ್ನು ನನ್ನ ಮಾತು ಕೇಳಿ ತಾನು ಕಟ್ಟಿರುವ ಮಾಂಗಲ್ಯ ಸೂತ್ರವನ್ನು ಹರಿದುಕೊಂಡು ಹೊರ ಹಾಕಿದ. ಅದಕ್ಕೆಲ್ಲ ಕಾರಣ ನಾನೇ.
ಅಣ್ಣ, ನಿಮ್ಮಿಬ್ಬರ ಸೇಡಿಗಾಗಿ ನನ್ನ ಬಾಳ ಹಾಳು ಮಾಡಿಬಿಟ್ಟಿಲ್ಲ ಅಣ್ಣ. ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಬೀಗ್ರೆ, ಈ ನೀಚನ ಮಾತು ಕೇಳಿ ನಾನು ತಪ್ಪು ಮಾಡ್ಬಿಟ್ಟೆ, ಕ್ಷಮಿಸಿಬಿಡಿ, ಕ್ಷಮಿಸಿಬಿಡಿ.
ಎದ್ದಿರ ಮಹೇಂದ್ರ, ನಡೆಯುವವನು ಎಡೆಯವನಲ್ಲದೆ ಕುಳಿತವನು ಎಡೆಯುವುದುಂಟೇ ಹೇಳಿದ್ದಾರೆ. ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮಾನವ ತಿಳಿದು ತಪ್ಪು ಮಾಡುತ್ತಾನೆ, ತಿಳಿಯದು ಕೂಡ ತಪ್ಪು ಮಾಡುತ್ತಾನೆ. ತಿಳಿದು ತಪ್ಪು ಮಾಡೋದು ಅದು ಅವನ ದಡ್ಡತನ, ತಿಳಿಯದೆ ತಪ್ಪು ಮಾಡೋದು ಅವನ ಜಾಣತನ. ನೋಡು, ಸತ್ಯಕ್ಕೆ ಸುಳ್ಳು, ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕೆ ಸಾವಿಲ್ಲ, ಶರಣರಿಗೆ ಮರಣವೇ ಮಾನವೀಯ ಹಬ್ಬದ ಊಟ ಎನ್ನುವ ಹಾಗೆ ನಾವೆಷ್ಟೇ ಪ್ರಯತ್ನ ಮಾಡಿದರೂ ಧರ್ಮದ ದಾರಿ ಹಿಡಿದವರಿಗೆ ದೇವರು ಧರ್ಮದ ದಾರಿಯನ್ನು ತೋರಿಸುತ್ತಾನೆ. ಕರ್ಮದ ದಾರಿಯನ್ನು ಹಿಡಿದು ಇಂಥ ಒಬ್ಬ ಮನೆ ಮೂರ್ಖ ನಿನ್ನ ಅಣ್ಣಂದರಿಗೆ ನರಕದ ದಾರಿ. ಹಾ ಮಹೇಂದ್ರ, ನಾನು ಕೇಳುವ ಮೂರು ಕರಾರ್ ಕಣಿಸಿ ನೀನು ಒಪ್ಕೋಬೇಕು ನರೇಂದ್ರ.
ಆಯ್ತು, ಒಪ್ಕೋತೀನಿ.
ಮೊದಲು ಮೊದಲು ನನ್ನ ತಂಗಿ ಹೆಸರು ಕಟ್ಟಿಸಿದ ಐವತ್ತು ಎಕರೆ ಇದ್ದಿರುವ ವಿದ್ಯಾಸಂಸ್ಥೆಯ ನನಗೆ ಮೋಸ ಮಾಡಿ ನಿನ್ನ ತಮ್ಮನಿಗೆ ಹಸ್ತನಂತೇಳಿ ನಿನ್ನ ಹೆಸರು ಮಾಡಿಕೊಂಡಿರುವಿಲ್ಲ. ಮೊದಲು ಆ ನನ್ನ ತಂಗಿಯ ಗಂಡ ಮಹೇಂದ್ರನಿಗೆ ಆ ವಿದ್ಯಾಸಂಸ್ಥೆಯನ್ನು ಬಿಟ್ಟು ಕೊಡಬೇಕು.
ಸರಿ, ನಿನ್ನ ಮಂದ ಶಕ್ತಿಗೆ ನಾನು ಮನಸಾರಿ ಒಪ್ಕೊಂಡಿದ್ದೀನಿ. ಇನ್ನು ಎರಡನೇ ಸಾರಿ ಯಾವ್ದಂತ ಹೇಳಿ.
ಇನ್ನು ಎರಡನೇ ಕಂಡೀಷನ್, ಇನ್ನುಳಿದ ಹತ್ತು ಎಕರೆ ಜಮೀನು ನಾವು ಬಾಳಿ ಬದುಕುತ್ತಿರುವ ಮನೆಯ ಕಾಗದ ಕಟ್ಟಿಗೆಯನ್ನು ನಿನ್ನ ಕೈವಶ ಮಾಡಿಕೊಂಡು ಹೌದು.
ಎಲ್ಲ ಬಿಟ್ಕೊಡ್ತೀನಿ.
ಇನ್ ಮೂರನೇ ಕಂಡೀಷನ್ ಹೇಗೆ ನನಗೆ ಮೂರನೇ ಕಂಡೀಷನ್? ನಿನ್ನ ಮೈಯಲ್ಲಿ ರಕ್ತ ಹರಿತಾ ಇದೆಯಾ? ನಿನ್ನ ಮೈಯಲ್ಲಿ ಬೆವರು ಬಿಡ್ತಾ ಇದೆಯಾ? ನಿನ್ನ ಎದೆ ಗಡಗಡ ನಡುಗ್ತಾ ಇದೆ ಅಂತ ಹೇಳ್ತಿದೀಯಲ್ಲ, ನೀನು ಯಾವ ಕಾರಣಕ್ಕಾಗಿ ನಿನ್ನ ತಮ್ಮನ ಕಡೆಯಿಂದ ನನ್ನ ತಂಗಿಯ ಕೊಳ್ಳನ್ನು ತಾಳಿನ ಹರಿಸಿಕೊಂಡು ತಂಗಿಯ ಸಂಕಟ ತವರಿಗೆ ಕೇಳಿ ಕೇಳುವ ಹಾಗೆ ಮಾಡಿದೆಯಲ್ಲ, ಅದೇ ನಿನ್ನ ತಮ್ಮನ ಕಡೆಯಿಂದ ಮತ್ತೆ ನನ್ನ ತಂಗಿಯ ಕೊಳ್ಳಿಗೆ ತಾಳಿ ಕಟ್ಟಿಸ್ಬೇಕು. ಇದು ಮೂರನೇ ಕರಾರ್ ಕಂಡೀಷನ್.
ಸರಿ, ಅದಕ್ಕೂ ಒಪ್ಕೋತೀನಿ, ಅದಕ್ಕೂ ಒಪ್ಕೋತೀನಿ ರಾಜೇಶ್.
ತಲಾಟಿ, ತಂಗಿನ ಕರೆದುಕೊಂಡು ಬಾ ಹೋಗು. ನೋಡು ನರೇಂದ್ರ, ಇಷ್ಟಕ್ಕೆಲ್ಲ ಸೋಲಿಲ್ಲದ ಸರ್ದಾರ್ನೊಂದಿಗೆ ನಾನು ಸೋತು ಹೋದೆ ಎಂದು ದೈವಕ್ಕೆ ಕೈ ಮುಗಿದು ಹೇಳ್ಬೇಕು.
ಓ ನನ್ನ ಸಮಾಜ ಬಾಂಧವರೇ, ಯಾವತ್ತಿದ್ರೂ ಗೆಲುವನ್ನು ಬಲದಿಂದ ಸಾಧಿಸಬೇಕು. ನನ್ನ ತರ ಹೇಡಿಯಾಗಿ ಇನ್ನೊಬ್ಬರ ಗೆಲುವನ್ನು ಹೇಡಿತನದಿಂದ ಕಸಿದುಕೊಳ್ಳಬಾರದು. ನನ್ನಂತೆ ನೀವು ಮಾಡಿದರೆ ಮುಂದೊಂದು ದಿನ ನನಗೆ ಬಂದ ಗತಿ ನಿಮಗೂ ಬರುತ್ತೆ. ದಯವಿಟ್ಟು ಹಾಗೆ ಮಾಡಬೇಡಿ.
ಆಯ್ತು ನರೇಂದ್ರ, ಮಾಡಿದ ತಪ್ಪಿಗೆ ದೈವಕ್ಕೆ ದೈವವೇ ದೇವರು. ಆ ದೇವರಿಗೆ ಕೈ ಮುಗಿದೇನು, ದೈವಕ್ಕೆ ಕೈ ಮುಗಿದು ನೀನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿದೆಯಲ್ಲ, ಇನ್ನು ಮುಂದೆ ಯಾದರೂ ನಿಯತ್ತಿನಿಂದ ಸತ್ಯ, ನ್ಯಾಯ, ನೀತಿ, ಧರ್ಮದ ಮಾರ್ಗವನ್ನು ಹಿಡಿದು ಇನ್ನೊಬ್ಬರ ಸಂಸಾರ ನೋಡಿ ಹೊಟ್ಟೆ ಕಿಚ್ಚಿನಿಂದ ಬದುಕುವುದನ್ನು ಬಿಟ್ಟು ಇನ್ನೊಬ್ಬರ ಸಂಸಾರ ನೋಡಿ ಅವರ ಗತಿ ನಾವು ಸಂಸಾರ ಮಾಡಬೇಕು ಎನ್ನುವುದು ಬುದ್ಧಿಯಿಂದ ನಡೆದುಕೊಂಡು ಹೋಗು.
ಆಯ್ತು ರಾಜೇಶ್, ನಿನ್ನಿಂದ ಆ ನಿನ್ನ ವೇದಾಂತದ ಮಾತುಗಳಿಂದ ನಾನು ಮನುಷ್ಯನಾಗಿ ಬದುಕಲು ದಾರಿ ಮಾಡಿಕೊಟ್ಟಿದ್ಯಾ. ದಯವಿಟ್ಟು ನನ್ನನ್ನು ಕ್ಷಮಿಸು.
ಹಾ ನೋಡು ತಂಗಿ ಜ್ಯೋತಿ, ನೀನು ನಿನ್ನ ಗಂಡ ರಾತ್ರಿ ರಾತ್ರಿ ನಿನ್ನ ಕೊಳ್ಳಲಿರುವ ಮಂಗಲಸೂತ್ರ ಹರಿದುಕೊಂಡು ನಿನ್ನ ಬೀದಿಗೆ ತಳ್ಳಿದಾಗ ಬೇಡವೆಂದರು ಹಠ ಮಾಡಿ ನನ್ನ ಅಣ್ಣನ ಮಾತು ಮೀರಿ ಮಹೇಂದ್ರನನ್ನು ಮದುವೆಯಾದೆ. ಆದ್ರೆ ನನಗೀಗ ಬಂದ ಪರಿಸ್ಥಿತಿಯನ್ನು ತಂಗಿಯ ಸಂಕಟ ತವರಿಗೆ ಹಾಕಬಾರದು ಎಂದು ನೀನು ಆತ್ಮಹತ್ಯೆ ಮಾಡಿಕೊಂಡು ಹೊರಟಿದ್ದೆ. ಆಗ ಈ ತಲಾಟಿಯವರು ನಿನ್ನ ಪಾಲಿಗೆ ತಂದೆಯಾಗಿ, ತಾಯಿಯಾಗಿ, ದೇವರಾಗಿ ಬಂದು ನಿನ್ನ ಪ್ರಾಣವನ್ನು ಉಳಿಸಿದ್ದಾನೆ. ಮತ್ತೆ ಈ ಮಹೇಂದ್ರನೆಂಬುವ ಗಂಡನೊಂದಿಗೆ ಸಂಸಾರ ನಡುವ ಭಾಗ್ಯ ನಿನಗೆ ಕೂಡಿ ಬಂದಿದೆ. ಹಾ ಮಹೇಂದ್ರ, ತಡ ಮಾಡದೆ ನನ್ನ ತಂಗಿ ಕೋಳಿಗೆ ಮಂಗಲಸೂತ್ರ ಕಟ್ಟು.
ಜ್ಯೋತಿ, ಅದಕ್ಕಿಂತ ಮುಂಚೆ ಕಲಿಕೆಯ ಮಾತು ಕಟ್ಟಿಟ್ಟ ಬುತ್ತಿ ನೀತಿ ಎಂಬ ನೀತಿಯನ್ನು ಅರಿಯದೆ ಯಾರ್ದೋ ಮಾತಿಗೆ ಬಲಿ ಬಿದ್ದು ನಿನಗೆ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸುತ್ತೇನೆ ಅಂದ್ರೆ ಮಾತ್ರ ನಿನಗೆ ನಾನು.
ಸ್ವಾಮಿ, ಅದೆಲ್ಲ ನಮ್ಮ ಜೀವನದಲ್ಲಿ ಒಂದು ಕೆಟ್ಟ ಘಟನೆ. ದಯವಿಟ್ಟು ಅದನ್ನು ಮರೆತು ಬಿಡಿ.
ಮತ್ತೆ ನನ್ನನ್ನ ಗಂಡಂತ ಒಪ್ಕೋತೀಯ ತಾನೆ?
ಒಪ್ಪಿಕೊಳ್ಳುತ್ತೇನೆ.
ಮಾಮ, ಅವನು ನೀವು ಕ್ಷಮಿಸಿದ್ರು ನಾ ಕ್ಷಮಿಸೋದಿಲ್ಲ. ತಮ್ಮನಿಗೆ ಮಾಡಿದ ಮೋಸಕ್ಕಾಗಿ ಇಡೀ ಊರಿಂದ ಅವನಿಗೆ ಬಹಿಷ್ಕಾರ ಹಾಕಿಬಿಡಿ.
ಹೌದು ನೋಡಿ ನರೇಂದ್ರ, ನಾಯಿ ಎಷ್ಟೇ ಮುದ್ದಾಗಿದೆ ಎಂದು ತಂದು ಅದನ್ನು ಅರಮನೆಯಲ್ಲಿ ಇಟ್ಕೊಂಡೇವೆ. ಅದೇ ಮತ್ತೆ ಒಂದಿಲ್ಲ ಒಂದು ದಿನ ಹೇಸಿಗೆ ನೋಡಿ ಅರಮನೆಯನ್ನು ಬಿಟ್ಟು ಹೋಗಿ ಹೇಸಿಗೆ ತಿನ್ನಲು ಬಿಡಲಾರ. ನೋಡಿ, ನೀನು ಈ ಊರಿನಲ್ಲಿ ಇದ್ದರೆ ಮತ್ತೆ ನಿನ್ನ ಮತ್ತೆ ನಿನ್ನ ಆಟವನ್ನು ಆಡಿ ನೀನು ಮತ್ತೊಬ್ಬರ ಮನೆ ಮುರುವ ಅಂತ ಇದೀಯ. ನೀನು ಇನ್ನು ಮುಂದೆ ಊರನ್ನು ಬಿಟ್ಟು ಹೋಗಬೇಕು, ಊರಿನಿಂದ ಬಹಿಷ್ಕಾರ.
ದನ್ಯಾರ ಅಷ್ಟ ಸಾಲ್ರಿ, ಅಷ್ಟಾದ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗಲ್ರಿ.
ತಲಾಟಿ, ಎಂತ ಘಾತ ಮಾಡಿದೆ ನೀನು. ನೋಡು, ನೀನು ಕೂಡ ಅನ್ನ ಹಾಕಿದ ದನಿ ಅಂತ ಅವನ ಮಾತು ಕೇಳಿ ಎಷ್ಟೋ ತಪ್ಪು ತಡಿ ಮಾಡಿದೆ. ಆದ್ರೆ ಕೊನೆಗೆ ನಿನಗಾದ್ರ ಬುದ್ಧಿ ಬಂದಿತ್ತು. ಇಂಥ ಎಂಜಲದ ಕೂಳನ್ನು ತಿಂದು ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದರೆ ಪರಮಾತ್ಮ ನಮ್ಮನ್ನ ಮೆಚ್ಚುವುದಿಲ್ಲ ಎನ್ನುವ ಬುದ್ಧಿ ಕೂಡ ನಿನಗೆ ಬಂದಿತ್ತು. ಯಾವ ದನಿಯನ್ನು ನೀನು ಕೈಯಲ್ಲಿ ಬೆಳೆದವನ ಮಾತು ಕೇಳಿ ಜನರಿಗೆ ನೀನು ಕೆಟ್ಟವನಾದೆಯೋ, ಆ ಪರಮಾತ್ಮ ನಿನ್ನ ಒಳ್ಳೆಯ ಬುದ್ಧಿಯನ್ನು ಹಾಕಿ ಅದೇ ದನಿಯನ್ನು ನೀನು ಕೊಲೆ ಮಾಡಿದೆ. ಹಾ, ಒಳ್ಳೆಯದನ್ನು ಮಾಡಲಿ ಆ ದೇವರು ನಿನಗೆ. ಇನ್ನು ಮುಂದೆ ಎಲ್ಲವನ್ನು ನಮ್ಮನ್ನು ಒಂದುಗೂಡಿಸಿದ ಆ ಎಲ್ಲ ಲಿಂಗಸರಿಗೆ ನಾವು ನಮಸ್ಕರಿಸೋಣ. ಅದಕ್ಕಿಂತ ಮುಂಚಿತವಾಗಿ ಈ ಹುಣಸಿಕಟ್ಟಿ ಗ್ರಾಮದ ಎಲ್ಲಾ ಜಾತ್ರಾ ಕಮಿಟಿಯವರು, ಎಲ್ಲಾ ತಾಯಂದ್ರು, ಎಲ್ಲಾ ಯುವ ಮಿತ್ರರು ಇಲ್ಲಿಯವರೆಗೆ ಈ ತಂಗಿಯ ಸಂಕಟ ತವರಿಗೆ ಅರ್ಥ ಅರ್ಥ ಸೋಲಿನ ಸರ್ದಾರ್ ಎಂಬ ನಾಟಕವನ್ನು ಅಭಿನಯಿಸಲು ಬಹಳ ತಾವೆಲ್ಲರೂ ಪ್ರೋತ್ಸಾಹ ಕೊಟ್ಟಿರಿ. ಆದ್ರೆ ದಯವಿಟ್ಟು ಈ ಜಾತ್ರಾ ಕಮಿಟಿ ಎಲ್ಲಾ ನನ್ನ ಯುವ ಮಿತ್ರರಿಗೂ ನಮ್ಮ ಕುಮಾರೇಶ್ವರ ನಾಟ್ಯ ಸಂಘದ ವತಿಯಿಂದ ಅಭಿನಂದನೆಗಳು. ಏನಪ್ಪಾ ಅಂದ್ರೆ, ನಾವು ಪ್ರತಿಯೊಂದು ಊರ ತಿರುಗುತ್ತಾ ಇದ್ದೀವಿ. ಯಾಕಂದ್ರೆ ಇದು ಚಿಕ್ಕದಾದ ಸಭಾ ಇದೆ. ಚಿಕ್ಕದಾದ ಸಭಾ ಇದ್ರು ಚೊಕ್ಕದಾಗಿ ಹೊತ್ತೊಂಡು ತನ ನಾಟಕ ನೋಡ್ಯಾರ. ಮತ್ತೆ ನಾವು ಇಲ್ಲಿ ಏನ ಬಂದೀವಿ, ಮೊನ್ನೆ ನನಗೆ ನಾಟಕ ಬುಕ್ ಮಾಡುವಂತ ಕಮಿಟಿಯವರು ಒಂದು ಮಾತು ಕೊಟ್ಟಿದ್ರು. ನೋಡ್ರಿ ಸರ, ನೀವು ಬಂದು ನಾಟಕ ಮಾಡ್ರಿ, ನಿಮ್ಗೆ ಏನೂ ತೊಂದರೆ ಮಾಡಂಗಿಲ್ಲ, ನಾವು ಒಂದು ಮೊದಲ ಹುಡುಗರನ್ನ ಮೊದಲು ಮಾಡಿ ಸ್ಟೇಜ್ ಬಿಡ ಬಿಡಂಗಿಲ್ಲ ಅಂತ ಅವ್ರು ನನಗೆ ಹೇಳಿದ್ರು. ಆದ್ರೆ ಅವ್ರು ಕೊಟ್ಟ ಮಾತಿನಂತೆ ಕಲಾವಿದರಿಗೆ ಯಾವುದೇ ಒಂದು ಕುಂತು ಕೊರತೆ ಬರಲಾರ್ದ ಹಾಗೆ, ಇಲ್ಲಿ ನಮಗೆ ಯಾವುದೋ ಒಂದು ಯುವಕರನ್ನ ದಾಂಧಿ ಮಾಡಲಾರ್ದಾಗೆ ಒಂದೊಂದು ಊರಾಗ ನಾವು ಕಲಾ ಪ್ರದರ್ಶನ ಮಾಡಕ್ ಹೋಗ್ತಿರ್ತಾ ಇದ್ದೀವಿ. ಅಲ್ಲಿ ನಮಗ್ ಪಾತ್ರಧಾರಿಗಳಿಗೆ ಹೋಗಕ್ಕ ದಾರಿ ಬಿಡ್ತಿರಂಗಿಲ್ಲ. ಆದ್ರೆ ನಾವ್ ಏನೂ ಮಾಡಕ್ ಬರಂಗಿಲ್ಲ. ನಾವು ಕಲಾವಿದರಾಗಿ ಏನಾರ ಅಂದ್ರ ಅವ್ರು ಬಂದು ದಬ ದಬ ಬಡದ ಹುಡುಗರ್ನ ಹೊರಗೆ ಹಾಕ್ತಾರೆ. ಆ ಊರಾಗ ನಾವು ಜಗಳ ಹಚ್ಚಿ ಬಂದಂಗ ಆಕೈತಿ. ಇಲ್ಲಿ ಅಂತ ನಾವು ಅಷ್ಟರಲ್ಲಿ ನಾವು ಕಲಾ ಪ್ರದರ್ಶನ ತೋರಿಸಿ ಬರ್ತೀವಿ. ಆದ್ರ ಇಲ್ಲಿ ಪ್ರತಿಯೊಬ್ಬರ ಎಲ್ಲ ಯುವ ಮಿತ್ರರ ಗುರಿ ಹಿರಿಯರ ಒಂದು ಇಲ್ಲಿ ಶಿಸ್ತುಬದ್ಧ ನೋಡಿದ್ರ ನಾವು ಕೂಡ ಎಲ್ಲ ಲಿಂಗರ ಜಾತ್ರಾ ಮಹೋತ್ಸವದಲ್ಲಿ ನಾವು ರಂಗಮಂದಿರದಲ್ಲಿ ಸೇವಾ ಮಾಡವನ ಸೇವಾ ಮಾಡಕ್ ಬಂದೀವು ಅಂತೇಳಿ ಬಹಳ ಖುಷಿಯಿಂದ ಆಗೈತಿ. ಮತ್ತೊಮ್ಮೆ ಇಂಥ ಎಲ್ಲ ಒಳ್ಳೆಯ ಶಿಸ್ತುಬದ್ಧ ಕಮಿಟಿ ನಮ್ಮನ್ನ ಎತ್ಕೊಂಡು ಕಲಾ ಪ್ರೋತ್ಸಾಹ ಮಾಡಲು ಅವಕಾಶ ಕೊಟ್ಟಿರಿ. ಇಂಥ ನಾವೆಲ್ಲೇ ಹೋದಲ್ಲಿ ಹುಣಸಿಕಟ್ಟಿ ಗ್ರಾಮದ ಈ ಕಮಿಟಿ ಹೆಸರು, ಊರಿನ ಹೆಸರು ಕೂಡ ನಮ್ಮ ಮನದಲ್ಲಿ ಇರ್ತದೆ. ತಮ್ಮೆಲ್ಲರಿಗೂ ಕುಮಾರೇಶ್ವರ ನಾಟ್ಯ ಸಂಘದ ವತಿಯಿಂದ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾವು ಆ ದೇವರಿಗೆ ಮಂಗಲ ಪಾಡ್ತೇವೆ. ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಜೈ ಜೈ. ಸದ್ಗುರು ಯಲ್ಲಾಲಿಂಗರ ಮಹಾರಾಜ್ ಕಿ, ಶ್ರೀ ಸದ್ಗುರು ಯಲ್ಲಾಲಿಂಗರ ಮಹಾರಾಜ್ ಕಿ, ಶ್ರೀ ಕುಮಾರೇಶ್ವರ ನಾಟ್ಯ ಸಂಘಕ್ಕೆ.